ಎಲ್ಲರಿಗೂ ನಮಸ್ಕಾರಗಳು. ಚಿಕ್ಕದೊಂದು ಕವನ. ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾತು ನೋವೆಂಬ ದಾರಿಯಲ್ಲಿ, ಬದುಕೆಂಬ ಪಯಣದಲ್ಲಿ, ನೆನಪೆಂಬ ದಾರಿಯಲ್ಲಿ, ಬದುಕೆಂಬ ಪಯಣದಲ್ಲಿ, ನೋವೆಂಬ ಅಲೆಯ ತಡೆದು ಸಾಗುತ್ತಿಹೆನು ನಾನಿಲ್ಲಿ. ನೆನಪೆಂಬ ದಾರಿಯಲ್ಲಿ, ಬದುಕೆಂಬ ಪಯಣದಲ್ಲಿ, ನೋವೆಂಬ ಅಲೆಯ ತಡೆದು ಸಾಗುತ್ತಿಹೆನು ನಾನಿಲ್ಲಿ. ಒಂಟಿಯಾಗಿ ನಾವಿಕನಿಲ್ಲದ ದೋಣಿಯಲ್ಲಿ, ನೆನಪೆಂಬ ಬುತ್ತಿಯ ಹಿಡಿದು, ಒಂಟಿಯಾಗಿ ನಾವಿಕನಿಲ್ಲದ ದೋಣಿಯಲ್ಲಿ, ನೆನಪೆಂಬ ಬುತ್ತಿಯ ಹಿಡಿದು ಹೊರಟಿರುವೆ ನಾನಿಂದು, ಹೊರಟಿರುವೆ ನಾನಿಂದು. ನಾ ಕಾಣೆನು ಈ ಪಯಣಕ್ಕೆ ಕೊನೆಯೆಂದು, ನಾ ಕಾಣೆನು ಈ ಪಯಣಕ್ಕೆ ಕೊನೆಯೆಂದು. ಈ ನನ್ನ ಕನಸಿನ ದಾರಿಯಲ್ಲಿ, ಈ ನನ್ನ ಕನಸಿನ ದಾರಿಯಲ್ಲಿ. ಅಮ್ಮ ಕೊಟ್ಟಿದ್ದು ಜನ್ಮ, ದೇವರು ಕೊಟ್ಟಿದ್ದು ಬುದ್ಧಿ. ಅಮ್ಮ ಕೊಟ್ಟಿದ್ದು ಜನ್ಮ, ದೇವರು ಕೊಟ್ಟಿದ್ದು ಬುದ್ಧಿ, ಗುರು ಕೊಟ್ಟಿದ್ದು ವಿದ್ಯೆ. ಯಾರು ಕೊಡದೆ ಸಿಕ್ಕದೆ ಸಿಕ್ಕಿದ ಈ ನನ್ನ ಈ ನಮ್ಮ ಸ್ನೇಹ ಪ್ರೀತಿ. ಗುರು ಕೊಟ್ಟಿದ್ದು ವಿದ್ಯೆ, ಯಾರು ಕೊಡದೆ ಸಿಕ್ಕಿದ್ದು ಈ ನಮ್ಮ ಸ್ನೇಹ, ಈ ನಮ್ಮ ಪ್ರೀತಿ ಶಾಶ್ವತವಾಗಿರಲಿ. ಅಂತರಾಳ ಕಡಲ ಗರ್ಭದಲ್ಲಿ ಅಡಗಿರುವ ಸಸ್ಯ ಸೃಜನೆಗಳ ಬಲ್ಲವರಾರು? ಕಡಲ ಗರ್ಭದಲ್ಲಿ ಅಡಗಿರುವ ಸಸ್ಯ ಸೃಜನೆಗಳ ಬಲ್ಲವರಾರು? ಮನದ ಆಳದಲ್ಲಿ ಹುಡುಕಿರುವ ನೋವು ನಲಿವುಗಳ ಅರಿತವರ್ಯಾರು? ಮನದ ಆಳದಲ್ಲಿ ಹುಡುಕಿರುವ ನೋವು ನಲಿವುಗಳ ಅರಿತವರಾರು? ಬಗೆದಷ್ಟು ಬರಹ ಬರಿದಾಗದು ಕಡಲಗರ್ಭ, ಬಗೆದಷ್ಟು ಬರಹ ಬರಿದಾಗದು ಕಡಲಗರ್ಭ. ಎಷ್ಟು ಅರಿತರೂ ಅರಿಯಲಾಗದು ಅಂತರಾಳ, ಎಷ್ಟು ಅರಿತರೂ ಅರಿಯಲಾಗದು ಅಂತರಾಳ. ಭಾವಭಾರ ಕಥೆಯೊಂದು ಉಯಿಸು ಉಸುರಿದೆ, ಒಂದು ನಿಟ್ಟುಸಿರು ಒಂದು ನಿಟ್ಟುಸಿರು ವ್ಯಥೆಯೊಂದನ್ನು ಹೇಳುತ್ತದೆ. ಕಣ್ಣೀರಿನ ಧಾರೆ ಇಳಿ ಇಳಿದುಬಹುದೇ ನಿಟ್ಟುಸಿರು ಎದೆಯ ಭಾರ, ಇಳಿಯಬಹುದೇ ನಿಟ್ಟುಸಿರು ಎದೆಯ ಭಾರ. ಕರಗಿ ಕರಗಿಸುವುದೇ ಕಣ್ಣೀರು ಮನಸ್ಸಿನ ಭಾರ, ಕರಗಿಸುವುದೇ ಕಣ್ಣೀರು ಮನಸ್ಸಿನ ಭಾರ. ಮೋಹ ಬಿಡಿಸಿಕೋ ಮೋಹಗಳ ಬಲೆಯಿಂದ, ಬಿಡಿಸಿಕೋ ಮೋಹಗಳ ಬಲೆಯಿಂದ.
ತೇಲುವುದು ಮನ ಹಗುರವಾಗಿ, ತೇಲುವುದು ಮನ ಹಗುರವಾಗಿ, ಸಿಕ್ಕಿಕೊಳ್ಳದಿರು ಸಂಬಂಧದ ಕಗ್ಗಂಟಲ್ಲಿ, ಸಿಕ್ಕಿಕೊಳ್ಳದಿರು ಸಂಬಂಧದ ಕಗ್ಗಂಟಲ್ಲಿ, ಬಲೆಯಲ್ಲಿ ಸಿಕ್ಕಿಬಿದ್ದ ಪಕ್ಷಿಯ ಹಾಗೆ, ಬಲೆಯಲ್ಲಿ ಸಿಕ್ಕಿಬಿದ್ದ ಪಕ್ಷಿಯ ಹಾಗೆ, ಇದ್ದು ಇಲ್ಲದಂತೆ ಸಂಸಾರ ಸಾಗರದಲ್ಲಿ ತಾವರೆಯ ಎಲೆಯ ಮೇಲಿನ ನೀರಿನಂತೆ, ಇದ್ದರೂ ಇಲ್ಲದಂತಿರು ಸಂಸಾರದ ಸಾಗರದಲ್ಲಿ ತಾವರೆಯ ಎಲೆಯ ಮೇಲಿನ ನೀರಿನಂತೆ. ಭರವಸೆಯ ಬೆಳಕು. ಕತ್ತಲಲ್ಲಿ ಬೆಳಕಿನ ಹುಡುಕಾಟ, ಕತ್ತಲಲ್ಲಿ ಬೆಳಕಿನ ಹುಡುಕಾಟ, ದಾರಿ ಕಾಣದೆ ಬರೀ ಅಲೆದಾಟ, ದಾರಿ ಕಾಣದೆ ಬರೀ ಅಲೆದಾಟ, ಸೋತು ಕಾಲುಗಳ ಹೆಣಕಾಟ, ಸೋತು ಕಾಲುಗಳ ಹೆಣಕಾಟ, ಮನದಲ್ಲಿ ಚಿಂತನೆಗಳ ಚೆಲ್ಲಾಟ, ಮನದಲ್ಲಿ ಚಿಂತನೆಗಳ ಚೆಲ್ಲಾಟ, ಕತ್ತಲು ಬೆಳಕಿನ ಹೋರಾಟ, ಕತ್ತಲು ಬೆಳಕಿನ ಹೋರಾಟ, ದೂರದ ಆಕಾಶದಲ್ಲಿ ನಕ್ಷತ್ರವೊಂದರ ಮಿಣುಗಾಟ, ದೂರದ ಆಕಾಶದಲ್ಲಿ ನಕ್ಷತ್ರವೊಂದರ ಮಿಣುಗಾಟ, ಕತ್ತಲಲ್ಲಿಯೂ ಬೆಳಕಿನ ಪಾಠ, ಕತ್ತಲಲ್ಲಿಯೂ ಬೆಳಕಿನ ಪಾಠ, ಮಿನುಗುತ್ತಿತ್ತು ಭರವಸೆಯ ಒಂದು ನೋಟ, ಮಿನುಗುತ್ತಿತ್ತು ಭರವಸೆಯ ಒಂದು ನೋಟ. ಕ್ಷಣಿಕ. ಮಳೆ ನಿಂತ ಮೇಲೆ ಛತ್ರಿಯ ಅವಶ್ಯಕತೆ ಏನಿಲ್ಲ. ಹೊಳೆ ದಾಟಿದ ಮೇಲೆ ಅಂಬಿಗನ ಅವಶ್ಯಕತೆ ಇಲ್ಲ. ಮಳೆ ಸುರಿಸುವಾಗ ಛತ್ರಿಯ ಪ್ರಾಮುಖ್ಯತೆ ಇದೆ. ಮಳೆ ಸುರಿಯುವಾಗ ಛತ್ರಿಯ ಪ್ರಾಮುಖ್ಯತೆ ಇದೆ. ಹೊಳೆ ದಾಟುವಾಗ ಅಂಬಿಗನ ಅವಶ್ಯಕತೆ ಇದೆ. ಕಾಲಚಕ್ರದಲ್ಲಿ ಎಲ್ಲವೂ ಕ್ಷಣಿಕ, ಎಲ್ಲವೂ ನಗಣ್ಯ. ಕಾಲಚಕ್ರದಲ್ಲಿ ಎಲ್ಲವೂ ಕ್ಷಣಿಕ, ಎಲ್ಲವೂ ನಗಣ್ಯ. ಅಡಿಗೆ ಹಾಳಾದರೆ ಒಂದು ದಿನ ನಷ್ಟ, ಅಡಿಗೆ ಹಾಳಾದರೆ ಒಂದು ದಿನ ನಷ್ಟ, ಆದರೆ ಬೆಳೆ ಹಾಳಾದರೆ ಒಂದು ವರ್ಷ ಇಡೀ ಬದುಕೇ ನಷ್ಟ. ಆದರೆ ಬೆಳೆ ಹಾಳಾದರೆ ಒಂದು ವರ್ಷ ಇಡೀ ಬದುಕೇ ನಷ್ಟ. ಓದುವ ವಯಸ್ಸಿನಲ್ಲಿ ಓದದಿದ್ದರೆ ಇಡೀ ಜೀವನವೇ ನಷ್ಟ. ಓದುವ ವಯಸ್ಸಿನಲ್ಲಿ ಸರಿಯಾಗಿ ಓದಿರಿ. ಮಹತ್ವಕ್ಕೆ ಸರಿಯಾಗಿ ಓದಿರಿ. ಮನಸ್ತತ್ವಕ್ಕೆ ಬೆಲೆ ಕೊಡದ ಜನರು, ಮನಸ್ತತ್ವಕ್ಕೆ ಬೆಲೆ ಕೊಡದ ಜನರು ನೀ ಹಾಕಿದ ಅನ್ನಕ್ಕೆ ಬೆಲೆ ಕೊಡುತ್ತಾರೆಯೇ? ನೀ ಹಾಕಿದ ಅನ್ನಕ್ಕೆ ಬೆಲೆ ಕೊಡುತ್ತಾರೆಯೇ? ಹಣಕ್ಕೆ ಬೆಲೆ ಕೊಡುವವರು, ಹಣಕ್ಕೆ ಬೆಲೆ ಕೊಡುವವರು ಜನರು ಈ ನೀ ಮೂಡು ನೀ ಮಾಡುವ ಸಹಾಯಕ್ಕೆ ಬೆಲೆ ಕೊಡುತ್ತಾರೆಯೇ? ನೀ ಮಾಡುವ ಸಹಾಯಕ್ಕೆ ಬೆಲೆ ಕೊಡುತ್ತಾರೆಯೇ? ಇಲ್ಲಿ ಎಲ್ಲ ಸ್ವಾರ್ಥಿಗಳೇ, ಇಲ್ಲಿ ಎಲ್ಲ ಸ್ವಾರ್ಥಿಗಳೇ, ಸ್ವಾರ್ಥ ತುಂಬಿರುವ ಪ್ರಪಂಚ. ನೀ ನಿಸ್ವಾರ್ಥ ಸೇವೆಗೆ ಎಂದೂ ಬೆಲೆಯಿಲ್ಲ. ಪ್ರಪಂಚದಲ್ಲಿ ನಿನ್ನ ನಿಸ್ವಾರ್ಥ ಸೇವೆಗೆ ಎಂದೂ ಬೆಲೆಯಿಲ್ಲ. ಅತಿಯಾಗಿ ಏನನ್ನು ಬೇಡಲಾರೆ ಸ್ವಾಮಿ. ನಾನು ಬದುಕಿರುವವರೆಗೂ ಕೈ ಹಿಡಿದು ನಡೆಸು ಸಾಕು. ನಾನು ಬದುಕಿರುವವರೆಗೂ ಕೈ ಹಿಡಿದು ನಡೆಸು ಸಾಕು. ಮುಂದೇನು ಮಕ್ಕಳಿಗೆ ಒಳ್ಳೆಯದನ್ನು ಮಾಡು, ಮುಂದೇನು ಮಕ್ಕಳಿಗೆ ಒಳ್ಳೆಯದನ್ನು ಮಾಡಿ, ಇಡೀ ಪ್ರಪಂಚಕ್ಕೆ ಒಳ್ಳೆಯದನ್ನೇ ಮಾಡು ಸ್ವಾಮಿ. ಬದುಕಿನಲ್ಲಿ ನನಗೆ ನೆರಳು ಮತ್ತು ಕನ್ನಡಿಯಂಥ ಸ್ನೇಹಿತರು ಇರಬೇಕು. ಬದುಕಿನಲ್ಲಿ ನಮಗೆ ನೆರಳು ಮತ್ತು ಕನ್ನಡಿಯಂಥ ಸ್ನೇಹಿತರಿರಬೇಕು. ಯಾಕೆಂದರೆ ಕನ್ನಡಿಯು ಎಂದಿಗೂ ಸುಳ್ಳು ಹೇಳುವುದಿಲ್ಲ. ಯಾಕೆಂದರೆ ಕನ್ನಡಿ ಎಂದಿಗೂ ಸುಳ್ಳು ಹೇಳುವುದಿಲ್ಲ. ನೆರಳು ಎಂದಿಗೂ ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ನೆರಳು ಎಂದಿಗೂ ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಹುಟ್ಟಿದರೆ ತಾಯಿ ಖುಷಿ ಪಡೆಯಬೇಕು. ಹುಟ್ಟಿದರೆ ತಾಯಿ ಖುಷಿ ಪಡೆಯಬೇಕು. ಬೆಳೆದರೆ ತಂದೆ ಗರ್ವ ಪಡೆಯಬೇಕು. ಬೆಳೆದರೆ ತಂದೆ ಗರ್ವ ಪಡೆಯಬೇಕು. ಬದುಕಿದರೆ ಸಮಾಜ ಮೆಚ್ಚಬೇಕು. ಬದುಕಿದರೆ ಸಮಾಜ ಮೆಚ್ಚಬೇಕು. ಸತ್ತರೆ ವೈರಿಯೂ ಕಣ್ಣೀರಿಡಬೇಕು. ಸತ್ತರೆ ವೈರಿಯೂ ಕಣ್ಣೀರಿಡಬೇಕು. ಇದು ಸ್ವಾರ್ಥಕ ಜೀವನ. ಇದು ಸ್ವಾರ್ಥಕ ಜೀವನ.